ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
Pakistan ದಲ್ಲಿ ಚೀನಾದ ಯೋಜನೆಗಳು ಮತ್ತು ಅದರ ನಾಗರಿಕರ ಮೇಲಿನ ದಾಳಿಗಳ ಬಗ್ಗೆ ಹೊಸ ವಿಷಯ ಬಹಿರಂಗವಾಗಿದೆ. ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆ ಮತ್ತು ಅದರ ನಾಯಕರಾದ ತೆಹ್ರಿಕ್ ಎ ತಾಲಿಬಾನ್ Pakistan TTP ಅಥವಾ ಭಯೋತ್ಪಾದಕ ಸಂಘಟನೆಯ ಹಿರಿಯ ಕಮಾಂಡರ್ ನಸ್ರುಲ್ಲಾ ಅಲಿಯಾಸ್ ಮೌಲ್ವಿ ಮನ್ಸೂರ್ ಅವರು ಈ ಗೌಪ್ಯವಾದ ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾರೆ. Pakistan ದಲ್ಲಿ ಭಯೋತ್ಪಾದಕ ಘಟನೆಯನ್ನ ನಡೆಸೋದ್ರೊಂದಿಗೆ TTP ಮತ್ತು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ BLA ಈ ಎರಡು ಭಯೋತ್ಪಾದಕ ಸಂಘಟನೆಗಳು ಚೀನಾದ ನಾಗರಿಕರ ಮೇಲೆ ದಾಳಿ ನಡೆಸಲು ಕೈಜೋಡಿಸಿವೆ. ಟಿಟಿಪಿಗೆ ಭಾರತೀಯ ಗುಪ್ತಚರ ಸಂಸ್ಥೆಯಿಂದ ಆರ್ಥಿಕ ನೆರವಾಗಲಿ ಅಥವಾ ಶಸ್ತ್ರಾಸ್ತ್ರಗಳಾಗಲಿ ಸಿಗ್ತಾ ಇಲ್ಲ. ನಮ್ಮ ಹೋರಾಟವನ್ನು ನಾವು ಸ್ವತಃ ನಡೆಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಪಾಕಿಸ್ತಾನಿ ಸೈನ್ಯವು ಇತ್ತೀಚೆಗೆ ಮೌಲಿ ಮನ್ಸೂರರನ್ನ ಬಲೂಚಿಸ್ತಾನದಲ್ಲಿ ಬಂಧಿಸಿದ್ರು. Pakistan ದ ಸೇನೆಯ ಪ್ರಕಾರ TTP ಮತ್ತು BLA ಸಂಘಟನೆಗಳು ಸೇರಿ ಅಪಹರಣದ ಯೋಜನೆಯನ್ನು ರೂಪಿಸುತ್ತಾರೆ ಮತ್ತು ಬಂಧಿಸಿದವರನ್ನ ಅಫ್ಘಾನಿಸ್ತಾನಕ್ಕೆ ಕಳುಹಿಸಿದ ಬಳಿಕ ಅವರು ನಾಪತ್ತೆಯಾಗಿದ್ದಾರೆ ಅಂತ ಘೋಷಿಸ್ತಾರೆ. ಚೀನಾದ ನಾಗರಿಕರ ಮೇಲಿನ ದಾಳಿಯಲ್ಲಿ Pakistan ವು ಘೋಷಿಸಿದ ಭಯೋತ್ಪಾದಕ ಸಂಘಟನೆಗಳ ಹೆಸರು ಬಹಿರಂಗವಾಗ್ತಲೇ ಶಹಬಾಜ್ ಶರೀಫ್ ಸರ್ಕಾರವು ತನ್ನ ಹೊಣೆಯನ್ನ ಜಾಡಿಸಿಕೊಂಡು ಪ್ರತಿ ಬಾರಿಯೂ ಭಾರತದ ವಿರುದ್ಧ ಆಧಾರರಹಿತ ಆರೋಪಗಳನ್ನು ಮಾಡ್ತಾ ಇದ್ರು. ತೆಹ್ರಿಕ್ ಎ ತಾಲಿಬಾನ್ Pakistan ಮತ್ತು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಭಯೋತ್ಪಾದಕ ಸಂಘಟನೆಗಳಿಗೆ ಭಾರತವು ಆರ್ಥಿಕ ನೆರವು ನೀಡ್ತಾ ಇದೆ ಅಂತ ಬಲೂಚಿಸ್ತಾನ್ ಗೃಹ ಸಚಿವ ಜಿಯಾವುಲ್ಲಾ ಲಂಗಾವು ಹೇಳಿದ್ದಾರೆ. ಕೇವಲ 2024ರ ಮೊದಲ 4 ತಿಂಗಳಲ್ಲಿಯೇ ಭಯೋತ್ಪಾದಕರ ದಾಳಿಯಲ್ಲಿ 281 ನಾಗರಿಕರು ಮತ್ತು ಭದ್ರತಾ ಪಡೆಗಳ ಸೈನಿಕರು ಸಾವನ್ನಪ್ಪಿದ್ರು. ಈ ನಿಟ್ಟಿನಲ್ಲಿ China ಅಧ್ಯಕ್ಷ Xi JiN Ping ಅವರು ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅವರಿಗೆ ಎಲ್ಲಿಯವರೆಗೆ Pakistan ದಲ್ಲಿ ಸ್ಥಿರತೆ ಬರೋದಿಲ್ವೋ ಅಲ್ಲಿಯವರೆಗೆ China 50 ಲಕ್ಷ ರೂಪಾಯಿ ಕೂಡ ನೀಡೋದಿಲ್ಲ ಅಂತ ಖಡಕ್ ಆಗಿ ಹೇಳಿದ್ರು. ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಎರಡನೇ ಹಂತದ ಫಾಲ್ಕಾನ್ 9ಗೆ ಹೋಲಿಸಲ್ಪಟ್ಟಿದ್ದಂತಹ ಚೀನಾದ ಟಿಯಾನ್ಲಾಂಗ್ 3 ರಾಕೆಟ್ ಪರೀಕ್ಷೆ ಮಾಡ್ತಾ ಇರುವಂತಹಾಗಲೇ ಆಕಸ್ಮಿಕವಾಗಿ ಲಾಂಚ್ ಆಗಿ ಕೆಲ ಕ್ಷಣಗಳಲ್ಲಿ ಭೂಮಿಗೆ ಬಿದ್ದಂತಹ ಘಟನೆ ನಡೆದಿದೆ. ಚೀನಾದ ಹೆನಾನ್ ಪ್ರಾಂತ್ಯದ ಪರ್ವತ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಚೀನಾದ ಈ ಟಿಯಾನ್ಲಾಂಗ್ 3 ರಾಕೆಟ್ ಅನ್ನ ಹೆವನ್ಲಿ ಅಥವಾ ಸಕೈ ಡ್ರ್ಯಾಗನ್ 3 ಅಂತ ಕೂಡ ಕರೆಯಲಾಗ್ತಾ ಇತ್ತು. ರಾಕೆಟ್ನ ದೇಹ ಹಾಗೂ ಟೆಸ್ಟ್ ಬೆಂಚ್ ನಡುವಣ ರಚನಾತ್ಮಕ ವೈಫಲ್ಯದಿಂದಾಗಿ ಘಟನೆ ನಡೆದಿದ್ದು, ಲಾಂಚ್ ಪ್ಯಾಡ್ನಿಂದ ಇದ್ದಕ್ಕಿದ್ದಂತೆ ಕಳಚಿಕೊಂಡ ರಾಕೆಟ್ ಲಾಂಚ್ ಆಗಿದೆ ಅಂತ ಸ್ಪೇಸ್ ಪಯೋನಿಯರ್ ಹೇಳಿದೆ. ಸ್ಪೇಸ್ ಪಯೋನಿಯರ್ China ಮೂಲದ ಖಾಸಗಿ ಏರೋಸ್ಪೇಸ್ ಹಾಗೂ ಅಭಿವೃದ್ಧಿ ಸಂಸ್ಥೆಯಾಗಿದೆ. ರಾಕೆಟ್ ಮೇಲೇರ್ತಾ ಇದ್ದಂತೆ ರಾಕೆಟ್ನಲ್ಲಿದ್ದ ಕಂಪ್ಯೂಟರ್ ಸ್ವಯಂಚಾಲಿತವಾಗಿ ಸ್ಥಗಿತಗೊಳ್ತು ಹಾಗೂ ರಾಕೆಟ್ ನೆಲಕ್ಕೆ ಬಿತ್ತು ಅಂತ ಸ್ಪೇಸ್ ಪಯೋನಿಯರ್ ಹೇಳಿದೆ. ಈ ಟಿಯಾನ್ಲಾಂಗ್ 3 ರಾಕೆಟ್ 3.8 ಮೀಟರ್ ಸುತ್ತಳತೆಯನ್ನು ಹೊಂದಿದ್ದು ಮತ್ತು 590 ಟನ್ಗಳಷ್ಟು ದ್ರವ್ಯರಾಶಿಯನ್ನು ಹೊತ್ತೊಯ್ಯುವ ದೊಡ್ಡ ಮಟ್ಟದ ದ್ರವ ಉಡಾವಣಾ ವಾಹನವಾಗಿದೆ. ಇದರ low earth orbit LEO transport ಸಾಮರ್ಥ್ಯವು 17 ಟನ್, ಹಾಗೆಯೇ ಸನ್ ಸಿಂಕ್ರೋನಸ್ ಆರ್ಬಿಟ್ ಸಾಮರ್ಥ್ಯ 14 ಟನ್. ಈ ಎರಡನೇ ಹಂತದ ರಾಕೆಟ್ ಅನ್ನು ಬಹುತೇಕ ಮರುಬಳಕೆ ಮಾಡಬಹುದಾಗಿದೆ. ಇದನ್ನು ಚೀನಾದ ಉಪಗ್ರಹ ಇಂಟರ್ನೆಟ್ ಜಾಲಕ್ಕಾಗಿ ಕಸ್ಟಮೈಸ್ ಮಾಡಲಾಗಿತ್ತು. ಚೀನಾದ ಗೋಂಗಿ ನಗರದಲ್ಲಿರುವ ಸಮಗ್ರ ಪರೀಕ್ಷಾ ಕೇಂದ್ರದಲ್ಲಿ ಟಿಯಾನ್ಲಾಂಗ್ 3 ರಾಕೆಟ್ ಪರೀಕ್ಷಾರ್ಥ ಲಾಂಚ್ ನಡೆಸಲು ಯೋಜನೆ ಸಿದ್ಧವಾಗಿತ್ತು. ಆದರೆ ವಿಜ್ಞಾನಿಗಳು ಕ್ಲೂ ಕೊಡುವ ಮೊದಲೇ China ರಾಕೆಟ್ ತನ್ನಷ್ಟಕ್ಕೆ ರಪ್ ಅಂತ ಲಾಂಚ್ ಆಗಿ ಮೇಲಕ್ಕೆ ಹೋಗಕ್ಕಾಗದೆ ಗುಡ್ಡಕ್ಕೆ ಅಪ್ಪಳಿಸಿದೆ. ರಾಕೆಟ್ ಹೀಗೆ ಹಠಾತ್ ಆಗಿ ಲಾಂಚ್ ಆಗಿ ಪತನಗೊಂಡ ದೃಶ್ಯದ ವಿಡಿಯೋಗಳು ಈಗ ಚೀನಾದ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ.
ಸದನದಲ್ಲಿ ಪ್ರಧಾನಿ ಮೋದಿ ಗರ್ಜಿಸಿದ್ದಾರೆ. ಪ್ರಧಾನಿ ಗರ್ಜನೆಗೆ ವಿಪಕ್ಷಗಳು ಪಲ್ಟಿ ಹೊಡೆದಿವೆ. ಪ್ರಧಾನಿ ಮೋದಿಯ ಒಂದೊಂದು ಮಾತು ಒಂದೊಂದು ಬುಲೆಟ್ನಂತಿತ್ತು ಅಂತ ಅಂದ್ರೆ ತಪ್ಪಾಗಲ್ಲ. ವಿಪಕ್ಷ ನಾಯಕರು ಮೋದಿ ಭಾಷಣ ಆರಂಭವಾದಾಗ ಕೂಗೋಕೆ ಶುರು ಮಾಡಿದವರು ಭಾಷಣ ಮುಗಿಯುವವರೆಗೂ ಕೂಗ್ತಲೇ ಇದ್ದಾರೆ. ಆದ್ರೂ ಕೂಡ ಪ್ರಧಾನಿ ಮೋದಿ ಇದ್ಯಾವುದಕ್ಕೂ ಕೇರ್ ಮಾಡದೆ ಮಾತಿನಲ್ಲೇ ಎಲ್ಲರಿಗೂ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೋದಿ ತಿರುಗೇಟಿಗೆ ವಿಪಕ್ಷಗಳು ತಂಡ ಹೊಡೆದಿವೆ. ಇನ್ನು ಆರ್ಟಿಕಲ್ 370 ಬಗ್ಗೆ ಕೂಡ ಪ್ರಧಾನಿ ಮೋದಿ ಮಾತನಾಡಿದ್ರು. ಏನ್ ಹೇಳಿದ್ರು ಅಂತ ನೋಡೋದಾದ್ರೆ, ಸೇನೆಯ ಮೇಲೆ ಕಲ್ಲು ಹೊಡಿತಾ ಇದ್ರು. ಪೂಜೆ ಮಾಡುವಂತಹ ಜನರು ವೋಟ್ ಬ್ಯಾಂಕ್ಗೋಸ್ಕರ ಭಾರತದ ಸಂವಿಧಾನ ಜಮ್ಮು ಕಾಶ್ಮೀರ ಗಡಿಗೆ ಪ್ರವೇಶ ಮಾಡೋಕೆ ಆಗ್ತಿರ್ಲಿಲ್ಲ. ಆದ್ರೀಗ ಜಮ್ಮು ಕಾಶ್ಮೀರದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅನ್ವಯವಾಗ್ತಾ ಇದೆ. ಸೇನೆಯ ಮೇಲೆ ಕಲ್ಲು ಹೊಡಿತಾ ಇದ್ರು, ನಾವು ನಿರಾಶೆಯಲ್ಲಿ ಹಿಂತಿರುಗಬೇಕಾಗಿತ್ತು ಅಂತ ಅಂದ್ರು ಮೋದಿ. ಆದ್ರೀಗ ಪ್ರಜಾತಂತ್ರ ಗೆದ್ದಿದೆ ಅಂತ ಅಂದಿದ್ದಾರೆ ಪ್ರಧಾನಿ ಮೋದಿ. ಹೌದು, ಈಗ ಆರ್ಟಿಕಲ್ 370 ದಿವಾನಗಿರಿ ಮುಗ್ದಿದೆ, ಕಲ್ಲು ಹೊಡೆಯೋದು ನಿಂತಿದೆ, ಪ್ರಜಾತಂತ್ರ ಗೆದ್ದಿದೆ, ಭಾರತದ ತಿರಂಗ ಧ್ವಜದ ಮೇಲೆ ನಂಬಿಕೆ ಬಂದಿದೆ, ಪ್ರಜಾತಂತ್ರದ ಮೇಲೆ ನಂಬಿಕೆ ಬಂದಿದೆ. ಅದಕ್ಕಾಗಿ ಜಮ್ಮು ಮತ್ತು ಕಾಶ್ಮೀರ ಜನ ಮನೆಯಿಂದ ಹೊರಗೆ ಬಂದು ವೋಟ್ ಮಾಡಿದ್ದಾರೆ. ಇನ್ನು ಭಾಷಣ ಆರಂಭದಿಂದಲೂ ಪ್ರಧಾನಿ ಮೋದಿ ಕಾಂಗ್ರೆಸ್ಗೆ ತಿರುಗೇಟು ಕೊಟ್ಟರು. ಕಾಂಗ್ರೆಸ್ ಹಾಗೂ ಇತರೆ ವಿಪಕ್ಷಗಳಿಗೆ ಹಿಂದುತ್ವ ಬಗ್ಗೆ ಮಾತನಾಡೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಅಂದ್ರು ಪ್ರಧಾನಿ ಮೋದಿ. ಇನ್ನು ಸ್ನೇಹಿತರೆ, ಆರ್ಟಿಕಲ್ 370 ಜಮ್ಮು ಕಾಶ್ಮೀರದಲ್ಲಿ ತೆಗೆದ ನಂತರ ಅನೇಕ ಬದಲಾವಣೆಗಳು ನಡೆದಿದೆ. ಈ ಹಿಂದೆ ಮನೆಯಿಂದ ಹೊರಗೆ ಬರ್ಲಿಕ್ಕೆ ಹೆದರ್ತಾ ಇದ್ದಂತಹ ಜನ ಈಗ ಹೊರಗೆ ಬಂದು ತಮ್ಮ ತಮ್ಮ ಭವಿಷ್ಯವನ್ನ ಕಟ್ಟಿಕೊಳ್ತಾ ಇದ್ದಾರೆ. ಹಾಗೆ ಜಮ್ಮು ಕಾಶ್ಮೀರ ಮೋದಿಯವರ ಆಡಳಿತದಲ್ಲಿ ಅನೇಕ ಅಭಿವೃದ್ಧಿಯ ಕಡೆಗೆ ಸಾಗ್ತಾ ಇದೆ. ಹಾಗಾಗಿ ಜನರಿಗೆ ಈಗ ಮೋದಿ ಸರ್ಕಾರ ಹಾಗೆ ಈ ಆರ್ಟಿಕಲ್ 370 ತೆಗೆದ ನಂತರ ಆದಂತಹ ಬೆಳವಣಿಗೆಯ ಬಗ್ಗೆ ಬಹಳ ವಿಶ್ವಾಸ ಮೂಡ್ತಾ ಇದೆ.
आदरणीय सभापति जी, आर्टिकल 370 इसकी पूजा करने के वाले लोगों ने, वोट बैंक की राजनीति का हथियार बनाने वालों ने 370 को उसने जम्मू कश्मीर का जो हालात कर दिए थे, वहां के लोगों के अधिकार छीन लिए थे। भारत का संविधान जम्मू की कश्मीर की सीमा में प्रवेश नहीं कर सकता था और यहां संविधान सर पे रख करके नाचने वाले लोग संविधान को जम्मू कश्मीर में लागू करने का हौसला नहीं रखते थे, बाबा साहब आंबेडकर का अपमान किया करते थे।
और 370 का वो जमाना था, सेनाओं पर पत्थर चलते थे और लोग निराशा में डूब करके कहते थे, अब तो जम्मू कश्मीर में कोई हो नहीं सकता है। आज आर्टिकल 370 की दीवार गिरी, पत्थरबाजी बंद है, लोकतंत्र मजबूत है और लोग बढ़ चढ़ करके भारत के संविधान में भरोसा करते हुए, भारत के तिरंगे झंडे पर भरोसा करते हुए, भारत के लोकतंत्र में भरोसा करते हुए बढ़ चढ़ कर करके मतदान करने के लिए आगे आ रहे हैं। ये साफ साफ दिखाई देता है।
ಭಾರತದ ಚೊಚ್ಚಲ ಬಾಹ್ಯಾಕಾಶ ಆಧಾರಿತ ಸೌರ ಮಿಷನ್ ಆಗಿರುವ ಆದಿತ್ಯ L1 ಬಾಹ್ಯಾಕಾಶ ನೌಕೆಯು ಮತ್ತೊಂದು ಇತಿಹಾಸವನ್ನು ಸೃಷ್ಟಿಸಿದೆ. ಸೂರ್ಯ ಮತ್ತು ಭೂಮಿ ನಡುವಿನ ಗುರುತ್ವಾಕರ್ಷಣೆ ನಿಷ್ಕ್ರಿಯವಾಗುವ ಲ್ಯಾಗ್ರೇಜ್ ಪಾಯಿಂಟ್ L1 ಪ್ರಭಾವಲಯದ ಮೊದಲ ಸುತ್ತು ಪೂರ್ಣಗೊಳಿಸಿದೆ. ಇದರೊಂದಿಗೆ ಕಕ್ಷೆ ಸೇರಿದ 178 ದಿನಗಳ ಬಳಿಕ ಲ್ಯಾಗ್ರೇಜ್ ಪಾಯಿಂಟ್ನ ಮೊದಲ ಸುತ್ತು ಪೂರ್ಣಗೊಳಿಸಿದಂತಾಗಿದೆ. ಕಕ್ಷೆಯ ಮೊದಲ ಸುತ್ತು ಪೂರ್ಣಗೊಳಿಸಿರುವ ಕುರಿತು ಇಸ್ರೋ ಮಾಹಿತಿ ನೀಡಿದೆ. ಆದಿತ್ಯ L1 mission L ಪಾಯಿಂಟ್ನ ಮೊದಲ ಸುತ್ತು ಪೂರ್ಣಗೊಳಿಸಿದೆ. ಜನವರಿ 6ರಂದು ಕಕ್ಷೆ ಸೇರಿದ ಇದು 178 ದಿನಗಳ ಬಳಿಕ ಮೊದಲ ಸುತ್ತು ಪೂರ್ಣಗೊಳಿಸಿದೆ. ಇದರೊಂದಿಗೆ ಎರಡನೇ ಸುತ್ತಿನತ್ತ ಆದಿತ್ಯ L1 mission ದಾಪುಗಾಲು ಇಟ್ಟಿದೆ ಎಂಬುದಾಗಿ ಇಸ್ರೋ ತಿಳಿಸಿದೆ. ಇದು ಸೂರ್ಯನ ಕುರಿತು ಅಧ್ಯಯನ ಮಾಡುವಲ್ಲಿ ಇಸ್ರೋಗೆ ಸಿಕ್ಕ ಮಹತ್ವದ ಮುನ್ನಡೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.